ನಾಲ್ಕು ಕಡೆಯಿಂದ ರೈತ ಸಂಘದಿಂದ ಡಿ ಸಿ ಆಫೀಸ್ ಮುತ್ತಿಗೆ. ಒಂದು ಸಂತೆ ಮರಳಿಂದ ಅನೂರು ಕೊಳ್ಳೇಗಾಲದಲ್ಲೆಲ್ಲ ಸಂತೆ ಮರಳಿಗೆ ಬಂದು ಅಲ್ಲಿಂದ ಬರ್ತಾರೆ. ನೀವು ಒಂದು ತೆರಕನಾಂಬಿಗೆ ಹೋಗಿ, ಇಲ್ಲ ಪಣ್ಯದೊಂದಿಗೆ ಬನ್ನಿ. ಒಂದು ತೆರಕನಾಂಬಿಯಿಂದ ಈ ಕಡೆ ಪಣ್ಯದೊಂಡಿಯಿಂದ ಆ ಕಡೆ ಅರದನಹಳ್ಳಿ, ಆ ಕಡೆ ಚಂದಕೋಡಿ, ನಾಲ್ಕು ಕಡೆಯಿಂದ ಡಿ ಸಿ ಆಫೀಸ್ಗೆ ಬೈಕ್ ರ್ಯಾಲಿ ಮುಖಾಂತರ ಮುತ್ತಿಗೆ ಹಾಕಿ. ಒಂದು ಮೆಕ್ಕೆಜೋಳ ರೇಟ್ ಗೊತ್ತಾ ನಿಮ್ಗೆ? ಗೋವಿನ ಜೋಳ ರೇಟ್ ಬಿದ್ದೋಗಲ್ಲ, ಕಬ್ಬಿನ ರೇಟ್ ಬಿದ್ದೋಗಲ್ಲ. ಅವೆಲ್ಲ ಬಿದ್ದೋದ್ರೆ ತಲ್ಲ ತರಕಾರಿ ಬರ್ತಾರೆ, ತರಕಾರಿಗಳು ಬಿದ್ದೋಯ್ತವೆ. ಒಂದು ಲಿಂಕ್ ಒಂದೊಂದು. ಮತ್ತೆ ಕೆರೆ ಕೆರೆಗಳಿಗೆ ಇನ್ನೂರು ನೀರು ತುಂಬಿಸ್ತಾ ಇಲ್ಲ, ಅದೊಂದು. ಮತ್ತೆ ಕಾಡು ಪ್ರಾಣಿಗಳ ಹಾವಳಿಗಳು ಜಾಸ್ತಿ ಆಯ್ತವೆ.
ಅದೇ ಬಾರ ಅದೇ ಬಾರ.
ನಿಮ್ಮಲ್ಲಿ ಐವತ್ತಾರು ಹುಲಿ ಜಾಸ್ತಿ ಆಗ್ಬಿಟ್ಟವೆ. ನೂರು ಹುಲಿ ಸಾಕು, ಇದು ಐವತ್ತಾರು ಹುಲಿ ಜಾಸ್ತಿ ಆಗಲ್ಲ. ಮತ್ತೆ ಮೇಕೆ ಹಸು ಸತ್ತೋದ್ರೆ ಪರಿಹಾರ ಕೊಡ್ತಾ ಇಲ್ಲ ಅವ್ರು. ಏನೋ ಒಂದು ಲಕ್ಷ ಐವತ್ತು ಕುರಿ ಸತ್ರ ಐವತ್ತು ಇಪ್ಪತ್ತೈದು ಸಾವಿರ ಕೊಡಿ ಅಂತ ಕೊಡ್ತಾರೆ. ಮತ್ತೆ ಕಾಡೊಳಗಡೆ ಮನೆ ಕಟ್ಟಬೇಕಾದ್ರು ಅದು ಇದು ಏನೋ ಸಿಕ್ಕಾಪಟ್ಟೆ ಅರಣ್ಯ ಇಲಾಖೆಯವರು ಭಾರಿ ತೊಂದರೆ ಕೊಡ್ತಾವ್ರೆ. ಮತ್ತೆ ಹಸುಗಳು ಸತ್ತೋದ್ರೆ ಬೆಳೆ ವಿಮೆ ಇಲ್ಲ, ಕುರಿಗಳು ಸತ್ತೋದ್ರೆ ಬೆಳೆ ವಿಮೆ ಇಲ್ಲ, ವಿಮೆ ಇಲ್ಲ, ಅದಕ್ಕೆ ಇನ್ಶೂರೆನ್ಸ್ ಇಲ್ಲ ಆ ಥರ. ಮತ್ತೆ ಸಂಬಂಧಪಟ್ಟವು ಈಗ ಹಾಲಂದಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಕೊಡ್ತಾ ಇಲ್ಲ, ಹತ್ತು ದಿನ ಕೊಡಲ್ಲ, ಮೂವತ್ತು ದಿನ ಕೊಡ್ತಾವ್ರೆ. ಮತ್ತೆ ಫ್ಯಾಟ್ ಬಂದಾಗ ಕೊಡಲ್ಲ, ಅದ್ರ ಬೋನಸ್ಗಳು ಕೊಡ್ತಾ ಇಲ್ಲ, ಅದು ಮೀಟಿಂಗ್ಗಳು ಮಾಡ್ತಾ ಇಲ್ಲ. ಮತ್ತು ನವಂಬರ್ ಕೊನೆ ಕೊನೆಗೆ ಅಮೇರಿಕಾದಿಂದ ಇವೆಲ್ಲ ಪ್ರಾಡಕ್ಟ್ಗಳು ಸುಂಕ ರಹಿತವಾಗಿ ಬರ್ತವೆ, ಆಗ ಇನ್ನೂ ಬಿದ್ದೋಯ್ತದೆ ನಿಮ್ಗೆ. ಹಾಗಾಗಿ ಮತ್ತೆ ನಿಮ್ಮ ಊರುಗಳನ್ನ ಸಮಸ್ಯೆಗಳು, ನಿಮ್ಮ ಸ್ಥಳೀಯ ಸಮಸ್ಯೆಗಳು ಏನಿವೆ, ಟೋಲ್ ಟೋಲ್ ಕಟ್ತಾರ, ನಮ್ಮ ಸ್ಥಳೀಯರಿಗೆಲ್ಲ ಟೋಲ್ ವಸೂಲು ಮಾಡ್ತಾವ್ರೆ. ಕಬ್ಬೊಂದು ಅತ್ತ ಅಲ್ಲೇ ಒಂದು ರೇಟು, ಇಲ್ಲೇ ಒಂದು ರೇಟು, ಅತ್ತ ಉತ್ತರ ಕರ್ನಾಟಕ ಒಂದು ರೇಟು, ದಕ್ಷಿಣ ಕರ್ನಾಟಕ ಒಂದು ರೇಟು, ಈ ಥರ ರೇಟ್ಗಳನ್ನ ಫಿಕ್ಸ್ ಮಾಡ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಇಪ್ಪತ್ನಾಲ್ಕು ತಾರೀಕು ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹ ಮಾಡ್ತಾ ಇದೀವಿ. ಮೊದಲ ದಿನ ಎಲ್ಲ ಬಂದ್ಬಿಡಿ, ಆಮೇಲೆ ಎರಡೆರಡು ಊರವರು ಮೂರು ಮೂರವರು ಹೋಬಳಿ ಮಾಡ್ಕೊಂಡು ಮಾಡ್ತಾರೆ. ಅವತ್ತು ಅವರ ಊರದೇ ಊಟ, ಅವ್ರದೇ ತಿಂಡಿ. ಹಾಗೆ ನೀವೆಲ್ಲ ಅದೊಂದು. ಇನ್ನೊಂದು, ಫೆಬ್ರವರಿ ಹದಿಮೂರನೇ ತಾರೀಕು ಪ್ರೊಫೆಸರ್ ಎಂ ಡಿ ಎನ್ ನಂಜುಂಡಸ್ವಾಮಿಯವರ ಹುಟ್ಟದ ಹಬ್ಬ, ಹುಟ್ಟಿದ ದಿನ ಅವರು. ಅವತ್ತಿಗೆ ಚಾಮರಾಜನಗರದಲ್ಲಿ ನಾವು ಐದು ಸಾವಿರ ಜನ ಪಥಸಂಚಲನ ಚಾಮರಾಜನಗರದಲ್ಲಿ ಎಲ್ಲ ಟೀ ಶರ್ಟ್ ಹಾಕೊಂಡು ಬಾರ್ ಕೋಲ್ ಹಿಡ್ಕೊಂಡು ಚಾಮರಾಜನಗರದಲ್ಲಿ ಐದು ಸಾವಿರ ಜನ ಸೇರ್ತಾರೆ. ನಿಮಗೆಲ್ಲ ಟೀ ಶರ್ಟು, ಅಲ್ಲಿ ನಾವು ಕಾರ್ಡು, ಟೀ ಶರ್ಟು, ಬಾರ್ಕೋಲು ಎಲ್ಲನೂ ಕೊಡ್ತೀವಿ. ಅವತ್ತು ಇಡೀ ಚಾಮರಾಜನಗರದಲ್ಲಿ ಒಂದು ರೌಂಡು ಪಥಸಂಚಲನ ಮಾಡಿ ಸಭೆ ಮಾಡ್ತಾರೆ. ಇಷ್ಟು ಕೆಲಸ ಅವೆ. ಮತ್ತು ತರಕಾರಿ ಮಾರ್ಕೆಟು ಬೆಂಗಳೂರಿಗೆ ಹೋಗಿ ಮಾರೋದು ನೀವು ಇದೆಲ್ಲನೂ ಮಾಡ್ತಾ ಇಲ್ಲ. ಯಾಕೆ ಬರೀ ವ್ಯವಸಾಯದಲ್ಲಿ ದುಡ್ಡಿಲ್ಲ ಅಂದರೆ ವ್ಯಾಲ್ಯೂ ಆ್ಯಡ್ ಮಾಡಬೇಕು. ಮೊನ್ನೆ ನನ್ನ ವೀಡಿಯೋ ನಾನು ಪೇಡ ಮಾಡಿ ಕುಂದ ಮಾಡಿ ಕಳಿಸ್ತೀನಿ.